ಸರ್, ರಾತ್ರಿ ಸುರಿದಿರೋ ಮಳೆಗೆ ಬ್ಯಾನ್ ಬೆಂಗಳೂರು ಅಂತ ಹೇಳ್ತಿದ್ರೆ ಎಲ್ಲ ಒಂದು ಕಡೆಗೆ ಬೋಟ್ ಬೆಂಗಳೂರು ಆಗಿದೆ ಅಂತ.
ಸರ್, ಇವತ್ತು
ನೋಡಿ, ಮಳೆ ಬಂದಾಗ ಈ ಸಮಸ್ಯೆಗಳು, ಅದು ಬೆಂಗಳೂರು ದೊಡ್ಡ ನಗರ ಮತ್ತು ಕೆಲವು ಭಾಗಗಳಲ್ಲಿ ಆಗ್ತದೆ, ಆಯಿತಾ? ಆಗದೇ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಮತ್ತು ಅದಕ್ಕೆ ನಾವು ಸ್ಪಂದಿಸಿ ಸರಿಪಡಿಸುವಂಥ ಕೆಲಸ ಮಾಡಬೇಕಾಗ್ತದೆ. ಖಂಡಿತ ಯಾವುದೇ ಟೀಕೆ ಇದ್ದರೆ ಟೀಕೆ ನಾವು ಸ್ವೀಕಾರ ಮಾಡಬೇಕು. ಯಾಕಂದರೆ ಆಡಳಿತ ಮಾಡ್ತಾ ಇರೋರು ನಾವು. ಆ ಟೀಕೆಗಳ ಸ್ವೀಕಾರ ಮಾಡಿಕೊಂಡು ಅದನ್ನು ಸರಿಪಡಿಸುವಂಥ ಕೆಲಸ ನಾವು ಮಾಡ್ತೀವಿ. ಈಗ ಈ BBMP ಮುಖಾಂತರ ಮತ್ತು ಬೇರೆ ಬೇರೆ ಇಲಾಖೆಗಳ ಮುಖಾಂತರ ಎಲ್ಲೆಲ್ಲಿ ಆ ಥರ ಫ್ಲಡ್ ಆಗಿದೆ ಅಲ್ಲೂ ಅದು ಕಾರಣ ಎಲ್ಲ ಹುಡುಕಿ ಮುಂದೆ ಆಗದೆ ಇರೋ ಥರ ಒಂದು ವ್ಯವಸ್ಥೆಗಳು ಮಾಡ್ತಾರೆ.
ಸರ್, ಬಿಜೆಪಿ ಒಂದು ಪೋಸ್ಟ್ ಬಿಡುಗಡೆ ಮಾಡಿದ್ದಾರೆ ಸರ್, ಕಾಂಗ್ರೆಸ್ನ ಡ್ಯೂಟಿ ಲೂಟಿ ಅಂತ.
ಕಾಂಗ್ರೆಸ್ ಡ್ಯೂಟಿ, ಕರ್ನಾಟಕ ಲೂಟಿ.
ನೋಡಿ, BJPಯವರ ಆಡಳಿತ ಈಗ ಮೊನ್ನೆವರೆಗೂ ಇತ್ತು, ಆಯಿತಾ? ಮತ್ತು ಅವರಿದ್ದಾಗ ಇದು ಈ ಥರ ಏನು ಆಗಿರಲಿಲ್ವಾ? ಅವರಿದ್ದಾಗಲೂ ಆಗಿತ್ತು. ಮತ್ತು ಇದಕ್ಕಿಂತ ಬಹಳ ಕೆಟ್ಟ ಪರಿಸ್ಥಿತಿಗಳು ಅವಾಗ ಉದ್ಭವ ಆಗಿತ್ತು. ಬೋಟ್ಗಳಲ್ಲಿ ಜನ ಓಡಾಡುವಂಥ ಪರಿಸ್ಥಿತಿ ಆಗಿತ್ತು. ಅದೆಲ್ಲ ನಡೆದಿದೆ, ಇತಿಹಾಸ ಇದೆ ಅದು. ಆದ್ದರಿಂದ ಇವತ್ತು ಕೆಲಸ ಇದು ನಿರಂತರ. ಬೆಂಗಳೂರಿನ ಬೆಳವಣಿಗೆ ಭಾಳ ವೇಗವಾದಂಥ ಬೆಳವಣಿಗೆ. ಆದ್ದರಿಂದ ಇಂಥ ಸಮಸ್ಯೆಗಳು ಬಂದಾಗ ನಾವು ವೈಜ್ಞಾನಿಕವಾಗಿ ಎಲ್ಲ ನೋಡಿ ಸರಿಪಡಿಸುವಂಥ ಕೆಲಸ ಮಾಡ್ತೀವಿ. BJPಯವರು ವಿರೋಧ ಪಕ್ಷ ಟೀಕೆ ಮಾಡೋದು ಮಾಡ್ತಾರೆ, ನಾನು ಅದಕ್ಕೇನು ಹೇಳೋಕ್ಕಾಗೋದಿಲ್ಲ. ಆದರೆ ನಮ್ಮ ಜವಾಬ್ದಾರಿ ಇದೆ, ಅದನ್ನು ನಾವು ನಿಭಾಯಿಸ್ತೀವಿ. ನಮ್ಮ ಡೆಪ್ಟಿ CM ಅವರು ಇದ್ರ ಬಗ್ಗೆ ಈಗಾಗಲೇ ಅವರು ಎಲ್ಲರ ಜೊತೆ ಚರ್ಚೆ ಮಾಡಿದ್ದಾರೆ ಮತ್ತು ಏನೇನು ಕ್ರಮ ತೊಗೊಳ್ಬೇಕು ಈಗಾಗಲೇ ಆದೇಶ ಕೊಟ್ಟಿದ್ದಾರೆ.
ಸರ್, ತಮ್ಮ ಕ್ಷೇತ್ರದಲ್ಲೇ 200 ಮನೆಗಳಿಗೆ ಹೆಚ್ಚು ನೀರು ನುಗ್ಗಿದೆ.
ಸರ್, ನಿಮ್ಮ ತವರು ಕ್ಷೇತ್ರದಲ್ಲೇ
9-10 ಗಂಟೆ ಆದರೂ ಸಹ ಅಧಿಕಾರಿಗಳು ಹೋಗಿಲ್ಲ ಅಂತ ಆರೋಪ.
ನೋಡಿ, ನಾನೇ ಬೆಳಗ್ಗೆ ಎಲ್ಲ ಎರಡು ಮೂರು ಕಡೆ ಎಲ್ಲ ನಮ್ಮ ಜನ ಹೋಗಿದ್ದಾರೆ, ನೋಡಿದ್ದಾರೆ ಮತ್ತು ಅಲ್ಲೆಲ್ಲ ಕೆಲಸ ಮಾಡ್ತಾಯಿದ್ದಾರೆ, ಆಯಿತಾ? ಸೊ ಅದ್ರ ಒಂದೇ ಒಂದು ಪ್ರದೇಶ ಸ್ವಲ್ಪ ಹೆಚ್ಚು ನೀರು ನುಗ್ಗಿರುವಂಥದ್ದು, ಒಂದು ಕಡೆ ಅದು ಒಂದು ಗ್ರೌಂಡಲ್ಲಿ ನೀರು ನಿಂತಿತ್ತು. ಆದ್ದರಿಂದ ಎಲ್ಲ ಕಡೆ ಆ ಒಂದು ವಿಚಾರದ ಬಗ್ಗೆ ಈಗ ಸ್ಪಂದನೆ ನಡೀತಾ ಉಂಟು.
ಸರ್, ಪ್ರತಿ ಬಾರಿ ಮಳೆ ಬಂದಾಗಲೂ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗ್ತದೆ, ಆದರೆ ಕೆಲಸ ಮಾತ್ರ ಆಗ್ತಿಲ್ಲ. ಪ್ರತಿ ಮಳೆಗೂ ಇದೇ ಥರ ಪರಿಸ್ಥಿತಿ ಆಗ್ತದೆ.
ಹಂಗೆ ನೋಡಿ, ಹಂಗೇನಿಲ್ಲ. ಈಗ ಮಳೆ ಹೋದ ವರ್ಷವೂ ಜೋರು ಮಳೆಗಾಲ ಇತ್ತಪ್ಪ ಬೆಂಗಳೂರಲ್ಲಿ, ಆಯಿತಾ? ಏನು ಅಂತ ಏನು ದೊಡ್ಡ ಅನಾಹುತ ಆಗೋಯ್ತಾ? ಇಲ್ಲ ತಾನೇ?
ಸರ್, ಇವತ್ತು ಒಬ್ಬರು ಮಹಿಳೆ ಬೇರೆ ಡೆತ್ ಆಗಿದ್ದಾರೆ.
ಸೊ ಹಾಂ, ಯಾವಾಗ?
ಒಬ್ಬರು ಮಹಿಳೆ ಡೆತ್ ಆಗಿದ್ದಾರೆ ಗೋಡೆ ಕುಸಿದ ಇವತ್ತು ವೈಟ್ ಮಾದೇಪುರದಲ್ಲಿ.
ಮಹದೇವಪುರ
ಅದೇ ನನಗೆ ಗೊತ್ತಿಲ್ಲ ಎಲ್ಲ ಏನಾಗಿದೆ ಅಂತ ತಿಳ್ಕೊಬೇಕು ತಾನೆ. ನಮಗೆ ನೀವು ಸಡನ್ನಾಗಿ ಕೇಳಿದ್ರೆ ನನಗೆ ಗೊತ್ತಾಗಲ್ಲ. ಅದಕ್ಕೆ ಏನಾದರೂ ಆಗಿದ್ದರೆ ಖಂಡಿತ ಅದ್ರ ಬಗ್ಗೆ ನಾವು ಆ್ಯಕ್ಷನ್ ತೊಗೊಳ್ತೀವಿ, ತೊಗೊಂಡು ಏನು ಸರಿಪಡಿಸ್ಬೇಕು ಆ ಕ್ರಮಗಳು ತೊಗೊಳ್ತೀವಿ.
ಸರ್.
ಸರ್, ಸಾಧನಾ.